ಕೆಂಬರೇಮಠ ಕೆಂವಿ ಮಠ ಇವರೇ ಕೊಟ್ಟ ರಾಜ್ಯಸ್ಥಿಕ್ಷಣ ನೀವು ಪಡೆಯಬೇಕು ನಾವು ಇಲಕಲ್ ನಗರದ ಇಲಕಲ್ ತಾಲೂಕಿನ ಪರವಾಗಿ ವಿವಿಧ ಸಂಘಟನೆಗಳು ಮತ್ತು ಸಾರ್ವಜನಿಕರು ಈ ಮೂಲಕ ತಮ್ಮಗಳಲ್ಲಿ ವಿನಂತಿಸುವುದೇನೆಂದರೆ ಶ್ರೀ ಶಿವಕುಮಾರ್ ಶೇಖಯ್ಯ ಕೆಂಬರೇಮಠ್ ಕೆಂಬಾವಿಮಠ ಇವರು ಇಲಕಲ್ಲದವರಾಗಲಿ ಇಲ್ಲವೇ ಇಲಕಲ್ ತಾಲೂಕಿನವರಾಗಲಿ ಅಲ್ಲ ಎಂಬುದಕ್ಕೆ ನಾವುಗಳೇ ಇವರು ಕೊಪ್ಪಳ ಜಿಲ್ಲೆಯ ಕೃಷಿ ತಾಲೂಕಿನ ಅನಂತಸಾಗರದ ಊರಿನವರು ಆ ಊರಿನವರು ಅನ್ನುವುದಕ್ಕೆ ಈ ಕೆಲ ದಾಖಲೆಗಳು ಈ ಕೈನಂತಿವೆ ಒಂದು ಭಾರತ ಚುನಾವಣಾ ಆಯೋಗದ ಗುರುತಿನ ಚೀಟಿ ಅದರಲ್ಲಿಯ ಎಫ್ ಸಂಖ್ಯೆ ಇಷ್ಟಿರುತ್ತದೆ ಇದು ಕುಸಗಿ ವಿಧಾನಸಭೆ ಕ್ಷೇತ್ರ ನಂಬರ್ ಅರವತ್ತು ಇದೆ ಅದರ ಪ್ರತಿಯನ್ನು ಲಗತ್ತಿಸಿದೆ ಆನ್ಲೈನ್ ಓಟಲ್ ಇನ್ಫಾರ್ಮೇಷನ್ ಇದರ ಪ್ರಕಾರ ಸಂಸದೀಯ ಕ್ಷೇತ್ರ ಎಂಟು ಕೊಪ್ಪಳ ಇದೆ ಇದರ ಪ್ರತಿಯನ್ನು ಲಗತ್ತಿಸಿದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಅನಂತಸಾಗರ್ ತಾಲೂಕು ಕೃಷಿ ಜಿಲ್ಲಾ ಕೊಪ್ಪಳ ಇದರಲ್ಲಿ ಸಾಲಗಾರರ ಹಿಂದಿ ಎಲ್ಲ ಕ್ಷೇತ್ರಗಳಿಂದ ಒಟ್ಟು ಹದಿನೈದು ಜನ ಸ್ಪರ್ಧಿಸಿದ್ದು ಅದರಲ್ಲಿ ಇವರನ್ನು ಇವರು ಒಬ್ಬರನ್ನು ಹೊರತುಪಡಿಸಿದರೆ ಉಳಿದ ಹದಿನಾಲ್ಕು ಜನರನ್ನು ಪ್ರತ್ಯಕ್ಷ ಸಾಕ್ಷಿಗಳಂತ ಪರಿಗಣಿಸಬೇಕು ಇವರ ಮಾದರಿ ಮತಪತ್ರ ನಮೂನೆಗಳನ್ನು ಮುದ್ರಿಸಿರುವ ಅಣು ಪ್ರಿಂಟರ್ಸ್ ಅನಂತ ಸಾಗರ ಇವರ ಮೊಬೈಲ್ ಸಂಖ್ಯೆ ಇವರನ್ನು ಸಾಕ್ಷಿಯಾಗಿ ಪ್ರಕಟಿಸಬೇಕು ಮಾದರಿ ಮತಪತ್ರ ನಮೂನೆಯನ್ನು ಪ್ರಕಟಣೆಯನ್ನು ಮಾಡಿಸಿರುವ ಅನಂತ ಸಾಗರ್ದ ಎಲ್ಲ ಗುರು ಹಿರಿಯರು ಹಾಗೂ ರೈತ ಬಾಂಧವರು ನಮ್ಮ ಪ್ರೀತಿಯ ಮತದಾರ ಬಂಧುಗಳಂತಹ ಹಾಕಿಸಿದ್ದು ಅವುಗಳನ್ನು ಸಹ ಸಾಕ್ಷಿಯಾಗಿ ಪ್ರಕಟಿಸಬೇಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅನಂತ ಸಾಗರ್ ತಾಲೂಕಾ ಕೃಷಿ ಜಿಲ್ಲಾ ಕೊಪ್ಪಳ ಇದರ ಸಿಬ್ಬಂದಿಗಳು ಕಾರ್ಯದರ್ಶಿ ರಿಟರ್ನಿಂಗ್ ಆಫೀಸರ್ ಸಹಕಾರಿ ಇಲಾಖೆ ಅಧಿಕಾರಿಗಳು ಪೊಲೀಸ್ ಠಾಣೆ ಅನಂತ ಸಾಗರ್ ಚುನಾವಣೆ ದಿನ ಹಾಜರಿದ್ದ ಸಿಬ್ಬಂದಿಗಳು ಷೇರುದಾರರು ಈ ಸಂಘ ಬರುವ ಊರಿನ ಗ್ರಾಮ ಪಂಚಾಯತ್ದ ಅಧ್ಯಕ್ಷ ಉಪಾಧ್ಯಕ್ಷರು ಸದಸ್ಯರುಗಳು ಎಲ್ಲರನ್ನು ಸಾಕ್ಷ್ಯಗಳಾಗಿ ಪರಿಗಣಿಸಬೇಕು ಶ್ರೀ ಶಿವಕುಮಾರ್ ಕೆಂಬಾವಿಲೆ ಮತ್ತು ಅನಂತ ಸಾಗರ್ದಲ್ಲಿಯೇ ಪಡಿತರ ಕಾರ್ಡನ್ನು ಹೊಂದಿರುತ್ತಾರೆ ಹಾಗೂ ಅಲ್ಲೇದೇ ಆಧಾರ್ ಕಾರ್ಡ್ಗಳನ್ನು ಹೊಂದಿರುತ್ತಾರೆ ಇವುಗಳನ್ನು ಸಹಿತ ಇವರು ಹೊಂದಿರುತ್ತಾರೆ ಕಾರ್ಡ್ ಪರಿಶೀಲಿಸಬೇಕು ಇಲಕಲ್ಲದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿರು ಮಹೋತ್ಸವದಿಂದ ವಂಚನೆಯಿಂದ ನಂಬಿಕೆ ದ್ರೋಹದಿಂದ ಇಲಕಲ್ಲ ಹಾಗೂ ಇಲಕಲ್ ತಾಲೂಕಿನ ಪತ್ರಿಕಾ ಮಾಧ್ಯಮದವರನ್ನು ವಂಚಿಸಿ ಹಕ್ಕು ಚುಚ್ಚಿ ಮಾಡಿ ಹಕ್ಕುಗಳನ್ನು ಮೊಟಕುಗೊಳಿಸಿ ಇವರು ನಿಮಗೆ ಸುಳ್ಳು ಹಾಗೂ ತಪ್ಪು ಮಾಹಿತಿಯನ್ನು ನೀಡಿ ನಮ್ಮ ತಾಲೂಕಿನ ಅರ್ಹರಿಗೆ ಸಿಗಬೇಕಾದ ಪ್ರಶಸ್ತಿಯ ಗೌರವಕ್ಕೆ ಇವರು ಕಪ್ಪು ಮಸಿಯನ್ನು ಬಳಸಿರುತ್ತಾರೆ ಕಾರಣ ಇವರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಬೇಕು ಹಾಗೂ ನಮ್ಮ ತಾಲೂಕಿನಿಂದ ನೀಡಿದ ರಾಜ್ಯೋತ್ಸವದ ಪ್ರಶಸ್ತಿಯನ್ನು ಹಿಂಪಡೆಯಬೇಕು ಆ ಪ್ರಶಸ್ತಿಯನ್ನು ನಮ್ಮ ಇಳಕಲ್ಲದವರಾಗಲಿ ಇಲಕಲ್ ತಾಲೂಕಿನವರಾಗಲಿ ಯಾರರಿಗೆ ಆ ಪ್ರಶಸ್ತಿಯನ್ನು ನೀಡಿ ಅದರ ಗೌರವಕ್ಕೆ ಇನ್ನಷ್ಟು ಮೆರಗನ್ನು ಹೆಚ್ಚಿಸಬೇಕು ಇವರು ಸುಳ್ಳನ್ನು ವೈಭವೀಕರಿಸಿ ಸತ್ಯ ಸಂಗತಿಗಳನ್ನು ಹಾಗೂ ವಾಸ್ತವ ಪರಿಸ್ಥಿತಿಯನ್ನು ಮುಚ್ಚಿಟ್ಟು ಸುಳ್ಳನ್ನೇ ಸತ್ಯವೆಂಬಂತೆ ಬಿಂಬಿಸಿ ಸಮಾಜಕ್ಕೆ ತೋರಿಸಿರುವುದು ಇವರ ಕಪಾಟ ತನದ ಗುರುಡುನಕ್ಕೆ ನಾಟಕಕ್ಕೆ ತನ್ನಲ್ಲಿಯ ಪ್ರಶಸ್ತಿಯನ್ನು ಪಡೆದುಕೊಳ್ಳುವುದು ಕಪಾಟ ದಿನಕ್ಕೆ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪತ್ರವೇ ಸಾಕ್ಷಿ ಇದನ್ನು ಸಹಿತ ಸಾಕ್ಷ್ಯ ಅಂತ ಪರಿಗಣಿಸಬೇಕು ಈ ಪತ್ರದಲ್ಲಿ ಶಿವಕುಮಾರ್ ಕೆಂಬಾವಿ ಹಿರೇಮಠ ತಂದೆ ಶೇಖರಯ್ಯ ಸಾಕಿ ನಿಲ್ಕಲ್ ಜಿಲ್ಲಾ ಬಾಲ್ಕೋಟ್ ನಾನು ಸುಮಾರು ವರ್ಷದಿಂದ ಕೆಲಸ ಮಾಡುತ್ತಿದ್ದು ರಾಜ್ಯೋತ್ಸವ ಪ್ರಶಸ್ತಿಗೆ ಪ್ರಕಟಿಸುತ್ತಿದ್ದಂತಹ ಲಿಖಿತವಾಗಿ ಸುಳ್ಳು ಹೇಳಿಕೆ ನೀಡಿ ಅದನ್ನೇ ವೈಭವೀಕರಿಸಿ ಪತ್ರ ಬರೆದಿರುವ ಯಾರೋ ಪತ್ರ ದೃಶ್ಯಾವಳಿಗಳನ್ನು ತನ್ನ ಮೊಬೈಲ್ಗೆ ಹಾಕಿಕೊಂಡು ತಾನೇ ಚಿತ್ರೀಕರಣ ಮಾಡಿದ ರೀತಿ ವರದಿಯನ್ನು ಮಾಡುವುದು ಇವರಿಗೆ ರೂಢಿಯಾಗಿದೆ ಒಂದು ವೇಳೆ ಇಲ್ಲೇ ಇವರು ವಾಸಿಸುತ್ತ ಹಾಗೂ ಸ್ವಂತ ಊರು ಇದಾಗಿದ್ದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅನಂತ ಸಾಗರ್ ತಾಲೂಕು ಜಿಲ್ಲಾ ಕೊಪ್ಪಳ ಇಲ್ಲಿ ಒಮ್ಮೆ ಒಮ್ಮೆ ಏಕಾಏಕಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಬರುತ್ತದೆಯೇ ಇವರ ಇನ್ನಷ್ಟು ದಾಖಲೆಗಳು ಸಹಿತ ಅನಂತ ಸಾಗರ್ ತಾಲೂಕು ಪ್ರತಿ ಜಿಲ್ಲಾ ಕೊಪ್ಪಳದಲ್ಲಿ ಸಿಗುತ್ತವೆ ಎಲ್ಲಾ ಆಯಾಮಗಳಲ್ಲಿ ಪರಿಶೀಲಿಸಿ ತನಿಖೆ ಮಾಡಿ ಇವರೊಬ್ಬ ವರದಿಗಾರ ಅಲ್ಲದಿದ್ದರೂ ಸಹಿತ ಸಾರ್ವಜನಿಕರಿಗೆ ಅಧಿಕಾರಿಗಳಿಗೆ ಸಮಾಜಕ್ಕೆ ಪತ್ರಕರ್ತರ ಮುಖ ಸದ್ಯ ಆತ ಉಳಿದ್ದಲಕ್ಕಿ ಎಂಬಂತೆ ಅಂಕಿಸುತ್ತಾ ವರ್ತಿಸುತ್ತಿದ್ದಾನೆ ಅಲ್ಲದೆ ಸಾರ್ವಜನಿಕರಿಗೆ ಭಯಭೀತಗೊಳಿಸಿ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡುತ್ತೇನೆ ಅಂತ ಬೆದರಿಸುತ್ತಾನೆ ಕಾರಣ ಇವರ ಮೇಲೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಹಿಂಪಡೆಯುವ ಆದೇಶ ಹೊಡಿಸ್ತಾರೆ ಆದೇಶ ಹೊಡಿಸಿ ಅವು ಏನಾರ ನಾವೇನು ಸುಳ್ಳು ದಾಖಲೆ ಕೊಟ್ಟಿದ್ದೀವಿ ಅಂದ್ರೆ ನನ್ನ ಗೊತ್ತಿಲ್ಲ ಕೆಸ ಅದಕ್ಕೆ ನಿಧಿ ಇಲ್ಲ ಈಗ ಯಾಕಂದ್ರೆ ಸಾಹೇಬ್ರ ನಮ್ಮ ತಾಲೂಕಿನವರಿಗೆ ನಿಜವಾದ ಪತ್ರಕರ್ತರು ಸಿಗ್ಲಿ ಅನ್ನೋದು ನಮ್ದು ಅಭಿಲಾಷೆ ಐತಿ ಈಗ ಇದು ನಮ್ಮ ತಾಲೂಕಿನ ನಮ್ಮ ಅನಂತ್ಸ ಬರ್ತಿದ್ರೆ ಘೋಷಣೆ ಮಾಡ್ಬಿಡ್ರಿ ಅಲ್ಲಿ ಸರ್ ನಮ್ಮ ತಾಲೂಕ್ ನಲ್ಲಿ ಇರ್ತಕ್ಕಂಥ ಪತ್ರಕರ್ತರು ಅಲ್ಲಿ ರಾತ್ರಿ ಹನ್ನೆರಡು ಏನೋ ಒಂದು ಗಡಿನ ಆಗತ್ತಪ್ಪ ಅಂತಂದ್ರೆ ರಾತ್ರಿ ಹನ್ನೆರಡು ಹಳ್ಳಿ ಒಂದ್ ಹಳ್ಳಿತ್ರ ರಾತ್ರಿ ಓಡಿ ಬಂದ್ ಕಟ್ಟ ಎಲ್ಲ ವರದಿ ಮಾಡ್ತಾರ

ದಯವಿಟ್ಟು ಕಾನೂನು ಮೂಲಕ ಮತ್ತೆ ರಬ್ಬರ್ ಎಲಾಸ್ಟಿಕ್ ಎಳಿಬ್ಯಾಟ್ರಿ ಸರ್ ವಿನಂತಿ ಐತಿ ಯಾಕಂದ್ರೆ ತಾವು ಐಕ್ಯ ಸಮಿತಿ ಪದಾಧಿಕಾರಿಗಳಂದ್ರೆ ಮತ್ತೆ ಅವ್ರಿಗೆ ಏನಾದ್ರೂ ಗೋಷ್ಠಿ ತಾಲೂಕದವ್ರ್ ನಿಮ್ಸಿರ ಹೆಂಗ ಅದು ವಿವರ ಕೇಳ್ರಿ ಮತ್ತೆ ನಮ್ಗ